ಮೋದಿ ಅಂತೀರಿ?
ಮೋದಿ, ಯಾವತ್ತೂ ಮೋದಿ.
ಯಾರು? ಓಕೆ ಸರ್, ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಯಶವಂತ್ ಅಂತೇಳಿ.
ಓಕೆ, ಹೇಳಿ ಸರ್, ನಿಮ್ಮ ಈ ಸಲ ಒಂದು ಲೋಕಸಭೆ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ಸಿಂದ DK Suresh ಅವರಿದ್ದಾರೆ, ಬಿ ಜೆ ಪಿಯಿಂದ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ.
ಬೆಂಗ್ ಈ ಬಾರಿ ಗೆಲುವು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರದ್ದು ಭಾಳ ಸ್ಪಷ್ಟ.
ಹಾಂ ಹಾಂ ಆ
ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಬಿಟ್ಟು ಬೇರೆ ಪಾರ್ಟಿ ಗೆಲ್ಲೋದಿಲ್ಲ.
ಯಾಕೆ ಅಂತೀರಾ?
ನೂರಕ್ಕೆ ನೂರು ಅಂಥ ವ್ಯಕ್ತಿ ಸಿಗೋದಿಲ್ಲ ಸರ್ ನಮಗೆ. ಈ ಈ ಬಾರಿ ಸಿಕ್ಕಿದ್ದಾರೆ.
ಹಂಗ DK Suresh ಅವ್ರ ಥರ ಸಿಗ್ತಾರಾ?
ಡಿ ಕೆ ಸುರೇಶ್ ಅವರು ಮಾಡಿರ್ಬೋದು, ಹಲವಾರು ಕಾರ್ಯಕ್ರಮಗಳು ಮಾಡಿರ್ಬೋದು, ಇಲ್ಲ ಅಂತ ಹೇಳಿಲ್ಲ.
ಮತ್ತೆ
ಆದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಎಲ್ಲರ ಹೃದಯಗಳಲ್ಲಿ ಮನೆ ಮಾತಾಗಿರ್ತಕ್ಕಂಥ ವ್ಯಕ್ತಿ.
ಸರ್, ಡಾಕ್ಟ್ರು ಎ ಸಿಲಿ ಕೂತ್ಕೊಂಡು ಡಾಕ್ಟ್ರ್ ಕೆಲಸ ಮಾಡೋಕ್ಕೆ ಸರಿ, ರಾಜಕೀಯ ಸೂಟ್ ಆಗಲ್ಲ ಅಂತಾರೆ.
ರಾಜಕೀಯ ಸೂಟ್ ಆಗಲ್ಲ ಅಂತೇನಿಲ್ಲ, ಬಂದ ಮೇಲೆ ಅದು ಹೋಗ್ತಾ ಹೋಗ್ತಾ ದಿನೇ ದಿನೇ ಆಗ್ತದೆ.
ಹಾಂ, ಆಗ್ತದೆ ಅಂತೀರಾ?
ಹೌದು, ಹಾಗೆ ಆಗುತ್ತೆ. ನೂರು ರೂಪಾಯಿ ನೂರು ನೂರು.
ಓಕೆ ಸರ್, ನಿಮ್ಮ ಓಟ್ ಯಾರಿಗೆ ಸರ್?
ನಮ್ಮ vote B J P, Narendra Modi big boss.
B J P. ಓ, ಈಗ ಹಂಗಾರೆ ನೀವು ಮೋದಿ ಮುಖ ನೋಡ್ಕೊಂಡು ಇಲ್ಲಿ ಯಾವ ಅಭ್ಯರ್ಥಿ ನಿಲ್ತಾರೋ ಅವ್ರು ಬಿ ಜೆ ಪಿ ಓಟ್ ಹಾಕ್ತೀರಾ?
Yes.
ಇಲ್ಲ ಅಭ್ಯರ್ಥಿ ಲೆಕ್ಕಕ್ಕಿಲ್ಲ.
ಇಲ್ಲ, ಮಂಜುನಾಥ್ ಅವರು ಒಳ್ಳೆಯವರು ಅಂತ ಫಸ್ಟ್ ಅವರು.
ಹಾಂ, ಮತ್ತೆ ಫಸ್ಟೇ ಮೋದಿ ಅಂದ್ಬಿಟ್ರಲ್ಲ. ಹಾಂ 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 ಹಾಂ
ಸರ್, ಮೋದಿ ಇದು ವಿಶ್ವದಲ್ಲೇ ನಂಬರ್ ಒನ್ ನಾಯಕರು ಅವರು.
ಹಾಂ, ವಿಶ್ವಗುರು.
ವಿಶ್ವಗುರು.
ವಿಶ್ವ ನಾಯಕರು.
ಓಕೆ ಸರ್, ನಿಮ್ಮ ಓಟು?
ನಮ್ಮ ಓಟು ಬಿ ಜೆ ಪಿಗೆ.
ನಿಮ್ಮ ಪಕ್ಕ ಎಲ್ಲ ಮಾತಾಡ್ಕೊಂಡು ಬಿಟ್ಟಿದ್ದೀರಾ?
ಇಲ್ಲ ಇಲ್ಲ ಸರ್, ಒಳ್ಳೇದಕ್ಕೆ ವಿಶ್ವ ನಾಯಕರಿಗೆ ಹಾಕಬೇಕು ಅಂತ,
ಹಂಗೇನಿಲ್ಲ,
ಇಲ್ಲಿರೋದೇ ನಮ್ಗೇನು
ವಿಶ್ವ ನಾಯಕರಿಗೆ ಹಾಕಬೇಕು ಅಂತ ನಾವು.
ಯಾಕೆ ಈಗ ತುಂಬ ಆನೇಕಲ್ ತುಂಬ ಇಂಪ್ರೂವ್ಮೆಂಟ್ ಆಗಿದೆ DK Suresh ಅವ್ರು ಬಂದ್ಮೇಲೆ ಅಂತ ಹೇಳ್ತಾ ಇದಾರೆ.
ಎಲ್ಲ ಆಗಿದೆ ಇಂಪ್ರೂವ್ಮೆಂಟ್ ಅನ್ನೋದು ಅದು ಅದ್ರ ಅದ್ರ ಬಗ್ಗೆ ಚರ್ಚೆ ಬೇಡ ನಮಗೆ.
ಇನ್ನ ಇಂಪ್ರೂವ್ಮೆಂಟ್ ಬೇಡವಾ ನಿಮ್ಗೆ ಹಂಗಾರೆ? ಅಲ್ಲ, ಚರ್ಚೆ
ಅವ್ರ ಬಗ್ಗೆ
ದೇಶ
ಅಂದ್ರೆ
ಬೇಡ ಸರ್, ಸರ್
ದೇಶ ಮುಖ್ಯ.
ಒಂದ್ ನಿಮಿಷ,
ಇರಲಿ,
ಅವ್ರ ಬಗ್ಗೆ ಬೇಡ.
ಅವನೇ ನಿಮ್ಗೆ ಕೊಟ್ಟೆ ತರ ಮೈಕ್ ಇರಿ ಸರ್, ಒಂದ್ ನಿಮಿಷ ಸರ್.
ದೇಶ ಮುಖ್ಯ ಸರ್.
ಈಗ ಚರ್ಚೆ ನಿಮ್ಗೆ ಅಭಿವೃದ್ಧಿ ಬೇಡವಾ?
ದೇಶ ಭದ್ರತೆ ಇದ್ರೆ ನಾವು ನಾಗರಿಕರು ಭದ್ರತೆ ಇರ್ತೀವಿ.
ಓ, ದೇಶದ ಒಂದು ಸ್ಥಿತಿ ನೋಡ್ಕೊಂಡು ನೀವು ಮೋದಿ ಓಟ ಮಾಡ್ಬೇಕು ಅಂತೀರಾ?
ಹೌದು ಹೌದು ಹೌದು. ದೇಶ ಭದ್ರ ಇದ್ದರೆ ನಮ್ಮ ಮನೆಗಳು ನಮ್ಮ ಊರು ಚೆನ್ನಾಗಿರ್ತೈತೆ.
ನಿಮ್ಮೂರೊಂದು ಇದು ಬೇಡ ಹಂಗಾರೆ ನಿಮಗೆ.
ಎಲ್ಲ ಬೇಕು ಸರ್ ನಮ್ಮ ಯಾಕೋದು ನಾವು
ಅವ್ರು ಬಂದ್ರೆ
ಹಾಂ ಹಾಂ ಸರ್, ನಿಮ್ಮ ಹೆಸರು
ಬಿ ಜೆ ಪಿ.
ನಮ್ಮ ಹೆಸರು ರಾಜೇಂದ್ರ ಅಂತ ಸರ್.
ಹೇಳಿ ರಾಜೇಂದ್ರ ಅವರೇ. ಈಗ ನಿಮ್ಮ ಓಟು ಯಾರಿಗೆ?
ನಮ್ಮ ಓಟು ಮಂಜುನಾಥ್ ಅವ್ರಿಗೆ ಸರ್. ಡಾಕ್ಟರ್ ಹೊಸಬ್ರು ಸರ್, ಎಲ್ಲರೂ ಹೊಸಬ್ರಾಗೆ ಬರೋದು, ಯಾರು ಕಲ್ತ್ಕೊಂಡು ಯಾರು ಬರಲ್ಲ ರಾಜಕೀಯಕ್ಕೆ.
ಯಾಕೆ ಸರ್ ಹೊಸಬ್ರು ಸರ್, ಏನು
ಈಗ ಬಂದಮೇಲೆ ಕಲ್ತ್ಕೊಂತಾರೆ, ಆಟೋಮೆಟಿಕ್ ಕಲ್ತ್ಕೊ ಕಲ್ತ್ಕೊಂತಾರೆ ಅವರು ಸೂಟ್ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಕಲ್ತ್ಕದ್ರೆ ಸೂಟ್ ಆಯ್ತಾರೆ ಅಂತೀರಾ?
ಅವ್ರ ಮಾತು ಮೈತ್ರಿ ಆಗಿರೋದ್ರಿಂದ ನಾವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇಕ್ಬೋದು ಅವ್ರ ಮೇಲೆ,
ಬೇರೆ ಮೈತ್ರಿ ಬೇರೆ ಆಗ್ಬಿಟ್ಟವ್ರಲ್ಲ ಈ ಸಲ. ಹಾಂ ಹಾಂ
ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇಕ್ಬೋದು ಅವ್ರ ಮೇಲೆ ಬರ್ತಾರೆ.
ಗ್ಯಾರಂಟಿ ಕೊಡ್ತೀರಾ ಈ ಸಲ? ಏನು minus point D K Suresh ಅವ್ರು ಏನು ಮೈನಸ್ ಪಾಯಿಂಟ್ ಆಗ್ತಾ ಇದೆ?
ಮೈನಸ್ ಪಾಯಿಂಟ್ ಅಂತಲ್ಲ, ಕೆಲವು ಕೆಲ್ ಕೆಲವು ವಿಚಾರಗಳಲ್ಲಿ ಅವ್ರು ಹಿಂದೂಗಳ ಪರವಾಗಿ ಸ್ವಲ್ಪ ಇದು ಮಾತಾಡಿದ್ದಾರೆ.
ಮತ್ತೆ ಯಾಕೆ ಸೋಲ್ತಾರೆ? ಆ ಹಿಂದುತ್ವ ಇದೆ ಆಗಿದೆ ಅಂತ.
ಹಾಂ, ಅದರಿಂದ ನಾವು ಹಿಂದುತ್ವ ಹಿಂದೂ ಹಿಂದೂಗಳಾಗಿ ಯಾಕೆ ಇದು ಮಾಡಬಾರ್ದು?
ಹಾಂ ಹಾಂ ಹಾಂ
ಹಿಂದೂ ಹಿಂದೂ ನಮ್ಗೆ ಯಾವ ಸಪೋರ್ಟ್, ಹಿಂದೂಗಳಿಗೆ ಯಾವ ಇದು ಬರ್ತಾರೋ ಅವ್ರಿಗೆ ಇದು ಮಾಡ್ತೀವಿ ನಾವು ಬೆಂಬಲ.
ಹ್ಞೂ ಹ್ಞೂ ಹಿಂದುತ್ವಕ್ಕೆ.
ಹೌದು.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅವರೇ, ಹೇಳಿ, ಈ ಸಲ ಆನೇಕಲ್ಲಲ್ಲಿ ಜನ ಯಾರು ಕೈ ಹಿಡಿತಾರೆ, DK Suresh ಅವ್ರದ್ದು ಅಥವಾ ಡಾಕ್ಟರ್ ಮಂಜುನಾಥ್ ಅವ್ರದ್ದು?
ಹಾಂ ಹಾಂ DK Suresh ಇದೆ.
ಯಾಕೆ ಸರ್?
DK Suresh ಅಂದರೆ ಈ ಆನೇಕಲ್ಲು ಇದಕ್ಕೆ ಬಂದ ಮೇಲೆ ಬೇಕಾದ ಅನುಕೂಲ ಮಾಡ್ಕೊ ಮಾಡಿಕೊಟ್ಟವ್ರೆ.
ಹಾಂ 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 ಹಾಂ
ಈಗ ಹಳ್ಳಿ ಹಳ್ಳಿಗೂ ದಾರಿ ತಾವಿಂದ ಎಲ್ಲ ರೆಡಿ ಮಾಡಿಕೊಟ್ಟವ್ರೆ.
ಓಕೆ.
ಈ ಕುಡಿಯೋ ನೀರು ಘಟಕ,
ಹ್ಞೂ
ಟಾಯ್ಲೆಟ್ಗಳೀಗ ಈ ಆನೇಕಲ್ ಇದರಲ್ಲಿ ಹದಿನ ಹದಿನೆಂಟು ವರ್ಷ ನಾರಾಯಣ ಸ್ವಾಮಿ ಎಮ್ ಎಲ್ ಎ ಆಗಿದ್ದ, ಒಂದು ಟಾಯ್ಲೆಟ್ ಇದು ಮಾಡಿ ಒಂದು ರಸ್ತೆ ಪಸ್ತೆ ಕೂಡ ಮಾಡಿರಲಿಲ್ಲ.
ಹಾಂ ಹಾಂ
ಇವರು ಇವ್ ಇವ್ರು ಬಂದ ಮೇಲೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಆದ್ದರಿಂದ ನಾವು ಇವ್ರನ್ನೇ ಕೋರ್ತಾ ಇದ್ದೀವಿ.
ಬಟ್ ಇವ್ರ ಪಕ್ಷದ ಏನಾದರೂ ಯಾವ್ದಾದ್ರು ಒಂದು ಘಟನೆ ಏನಾದರೂ ಒಂದು ನಿಲುವು ಇವ್ರಿಗೆ ಕಂಟಕ ಆಗ್ಬೋದಾ?
ಈಗ ಸದ್ಯಕ್ಕೆ ಯಾವುದು ಆಗುವಂಥದ್ದು ಯಾವುದಿಲ್ಲ.
ಇವರು ಈ ಪ್ರತಿಯೊಂದು ಜನಗಳ ನಾಡಿ ಮಿಡಿತ ಗೊತ್ತು, ಹತ್ತು ವರ್ಷದಿಂದ ಮಾಡಿದ್ದಾರೆ. ಈಗ ಏನು ಬೇಕೋ ಮಾಡ್ಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಇರ್ತದೆ. ಅವ್ರು ಬಂದು ಇವಾಗ ಯಾವ ಹಳ್ಳಿಗೆ ಬಂದು ಏನು ಮಾಡ್ತಾರೆ ಪಾಪ ಹೇಳ್ರಿ.
ಸರ್ ತಗೊಳ್ಳಿ, ನಿಮಗೆ ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಅವ್ರ ಕಡೆಯಿಂದ ಈ ಒಂದು ಕಿರು ಕಾಣಿಕೆ ಮೂರು ಜನಕ್ಕೆ ಸೇರಿ ಕೊಡ್ತಾ ಇದೀವಿ.
ತಗೊಳ್ಳಿ ತಗೊಳ್ಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.